ಬಟ್ ಅಣ್ಣವ್ರು ಒಂದೇ ಪ್ಯಾಂಟ್ ಶರ್ಟ್, ಅಂದರೆ ಸಾರಿ ಪಂಚೆ ಶರ್ಟ್, ಸಿಂಪಲ್ ಅಲ್ಲ.
ಹಾ, ಪಂಚ್, ಹೌದು.
ಅಂದರೆ ಆ ಸ್ಟೇಜ್ಗೆ ಹೋಗ್ಬಿಡ್ಬೇಕು ಅಂತ ನನಗೆ ಆಸೆ.
ವೈಟ್. ಹ್ಮ್.
ಇನ್ನೊಂದು ಆ ಡಿಸಿಪ್ಲಿನ್ ಇದೆಯಲ್ಲ, ಯಾವಾಗಲೂ ವೈಟ್ ಆ್ಯಂಡ್ ವೈಟು. ಆಮೇಲೆ ಈಗ ಈಗ ರಂಗಣ್ಣವ್ರಿಗೂ ಸರ್ ತೊಗೊಂಡ್ರೆ ಸೀರಿಯಸ್ಸಿಗೆ ಸೀರಿಯಸ್ಸಾ, ಕಾಮಿಡಿನ, ಸರ್ಕ್ಯಾಸ್ಟ, ಕಳ್ ಯಾವ್ದು ಕೇಳ್ತೀರ ಅವ್ರನ್ನ.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ಯಾವುದೋ ಒಂದು ವೀಡಿಯೋ ನೋಡಿದ್ದೆ, ಅಣ್ಣೂರು ಐನೂರು ರೂಪಾಯಿ ನೋಟ್ ನೋಡಿದಾಗ ಐನೂರು ರೂಪಾಯಿ ಬಂದ್ಬಿಡ್ತಾ ಅಂತ ಅಂದಿರಂತೆ. ಅಂದರೆ ಇದು ಆ ಭಾಷೆ ಕಲಿಯೋದು ಅಲ್ಲಿ ಈಗ ಅವರಂಗೆ ಎಲ್ಲ ಭಾಷೆ ಅವರೇ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದು ನಿಜವಾಗ್ಲೂ ಇನ್ಸ್ಪಿರೇಷನ್ ನಮಗೆ. ತೊಗೊಂಡ್ಮೇಲೆ ಎಲ್ಲ ಲೋನ್ ಕಟ್ತಾರೆ ಸಾಫ್ಟ್ವೇರ್ ಅವರು.
ಹೌದು. ಹ್ಮ್ ಹ್ಮ್ ಹ್ಮ್.
ನಾನು ಆಗಸ್ಟಲ್ಲಿ ಗೃಹಪ್ರವೇಶ ಮಾಡಿ ಸೆಪ್ಟೆಂಬರ್ ಕೆಲಸ ಬಿಟ್ಟವನು. ನಾನು ಓಪನ್ ವೈಟ್ ಪೇಪರ್, ನೀವೇನೆಲ್ಲ ಬರೀರಿ ಮಾಡ್ತೀನಿ ನಾನು. ರಾಜ್ ಬಿ ಶೆಟ್ರು ಸರ್ ಡೈರೆಕ್ಷನಲ್ಲಿ ಮಾಡಿಲ್ಲ.
ಓಕೆ, ಆಲ್ಮೋಸ್ಟ್ ಎಲ್ಲ ಸ್ಟಾರ್ ಆಕ್ಟರ್ಸ್ಗಳ ಜೊತೆಗೂ ಆಕ್ಟ್ ಮಾಡಿದೀರಾ, ಹಾಗೆ ಎಲ್ಲಾರನ್ನೂ ನೋಡಿದೀರಾ, ಎಲ್ಲ ಆಕ್ಟರ್ಸ್ಗಳನ್ನ ನೋಡಿದೀರಾ. ಈಗ ನೀವು ಇಂಡಸ್ಟ್ರಿಗೆ ಬರ್ಬೇಕಾದ್ರೆ ಕೆಲವೊಂದು ರೆಫರೆನ್ಸ್ ತಗೊಂತೀವಿ, ಅಥವಾ ಇವ್ರ ತರ ನಾನು ಆಕ್ಟರ್ ಆಗ್ಬೇಕು, ಇವ್ರು ನೋಡಿದ ತಕ್ಷಣ ಒಬ್ಬ ಆಕ್ಟರ್ನ ನೋಡಿದ ತಕ್ಷಣ ಓಕೆ ಈ ತರ ನಾನು ಒಬ್ಬ ಆಕ್ಟರ್ ಆಗ್ಬೇಕು ಅಂತ ಅನ್ಸ್ದಾಗ ನಿಮ್ಮ ಒಂದು ಡ್ರೀಮ್ ಯಾರಿತ್ತು?
ನನಗೆ ಇವು ಯಾರ ಥರನೂ ಆಗೋಕ್ಕಾಗಲ್ಲ. ನನ್ನ ನನ್ನ ಭಾವನೆ ಇದ್ದಿದ್ದು ಅವ್ರ ಥರನೇ ಅಂದರೆ ಅವ್ರ ಥರ ಆಗ್ಬಿಡ್ತೀನಿ.
ಅಂದ್ರೆ ಅವ್ರು ನೋಡಿ ಪ್ರೇರಣೆ ಪಡ್ ಇನ್ಸ್ಪಿರೇಷನ್ ಆಗ.
ಪ್ರೇರಣೆ ಅಂದರೆ ಅವ್ರದ್ದು, ಉದಾಹರಣೆಗೆ ಅವ್ರ ವೇ ಆಫ್ ಪ್ರೋಸೆಸ್ ಥಿಂಕಿಂಗ್ ಇದೆಯಲ್ಲ, ಅದು ನನಗೆ ಇನ್ಸ್ಪಿರೇಷನ್. ಈಗ ಉದಾಹರಣೆಗೆ ಅಣ್ಣವರು, ಈಗ ಆ್ಯಕ್ಟ್ರೆಸ್ ಅಂದರೆ ಕಾಸ್ಟ್ಯೂಮ್, ಕಾಸ್ಟ್ಯೂಮ್ಗೆ ನಾವು ತುಂಬ ಸುರಿತೀವಿ, ಇನ್ಕ್ಲೂಡಿಂಗ್ ಮೀ.
ಹ್ಮ್ ಹ್ಮ್. ಹೌದು.
ಒಂದು ಪ್ರೆಸ್ ಮೀಟ್ ಹಾಕೊಂಡೋಗಿದೆ, ಇದು ಹಾಕೊಂಡೋಗಿದೆ ಅಂತ ನನ್ನ ವೈಫ್ ಹೇಳಿದ್ರೆ ರಿಪೀಟ್ ಮತ್ತೆ ಚೇಂಜ್ ಮಾಡೋದು.
ರಿಪೀಟರ್ಸ್ ಆಗೋಗಿರ್ತ.
ಅದು ನೆಸೆಸಿಟಿನ ಗೊತ್ತಿಲ್ಲ, ಬಟ್ ಬೇಕು, ಕೇಳ್ತಾ ಇದೆ, ಟೈಮ್ ಕೇಳ್ತಿದೆ.
ಹ್ಮ್ ಹ್ಮ್. ಹಾ. ಹೌದು.
ಬಟ್ ಅಣ್ಣವ್ರು ಒಂದೇ ಪ್ಯಾಂಟ್ ಶರ್ಟ್, ಅಂದರೆ ಸಾರಿ ಪಂಚೆ ಶರ್ಟ್, ಸಿಂಪಲ್ ಅಲ್ಲ.
ಹಾ, ಪಂಚ್, ಹೌದು.
ಅಂದರೆ ಆ ಸ್ಟೇಜ್ಗೆ ಹೋಗ್ಬಿಡ್ಬೇಕು ಅಂತ ನನಗೆ ಆಸೆ.
ವೈಟ್. ಹ್ಮ್.
ಒಂದು ಕಾಸ್ಟ್ಯೂಮ್ ಉಳಿಯುತ್ತೆ, ಇನ್ನೊಂದು ಆ ಡಿಸಿಪ್ಲಿನ್ ಇದೆಯಲ್ಲ, ಯಾವಾಗಲೂ ವೈಟ್ ಆ್ಯಂಡ್ ವೈಟು.
ಹ್ಮ್.
ಆಮೇಲೆ ಯಾವುದೋ ಒಂದು ವೀಡಿಯೋ ನೋಡಿದ್ದೆ, ಅಣ್ಣೂರು ಐನೂರು ರೂಪಾಯಿ ನೋಟ್ ನೋಡಿದಾಗ ಐನೂರು ರೂಪಾಯಿ ಬಂದ್ಬಿಡ್ತಾ ಅಂತ ಅಂದಿರಂತೆ. ಅಂದರೆ ಆ ಅಂದರೆ ಒಬ್ಬ ಒಬ್ಬ ಮಹಾನ್ ನಟ ಅಷ್ಟು ಒಳಗೋಗಿ ಅವ್ರಿಗೆ ಅರಿವೇ ಇಲ್ಲ, ಪ್ರಪಂಚ ನಡೀತಿರೋದೇ ದುಡ್ಡು ದುಡ್ಡು ಇಂದ ಓಡ್ತಿದ್ದವ್ರು ಎಲ್ಲರೂ, ನಾವು ಓಡ್ತಿದ್ವಿ.
ಹ್ಮ್ ಹ್ಮ್. ಅಷ್ಟು ದೊಡ್ಡ ನಟ. ಹಾ. ಹೌದು.
ಐನೂರು ರೂಪಾಯಿ ಬಂದಿರೋದೇ ಪ್ರಿಂಟ್ ಆಗ್ತಿರೋದೇ ಗೊತ್ತು ಅಂದರೆ ಎಷ್ಟು ಇನ್ನೋಸೆನ್ಸು ಅದು ಬೇಕು ಆ್ಯಕ್ಟ್ರಿಗೆ, ಅದು ಇನ್ಸ್ಪೈರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಸರಿ ಒಂದು ಪೇಪರಲ್ಲಿ ಓದಿದ್ದೆ, ಆಕ್ಸಿಡೆಂಟ್ ಸಿನಿಮಾದಲ್ಲಿ ಧರ್ಮಾಧಿಕಾರಿ ರೋಲ್ ಮಾಡಿದ್ದಾರೆ ಅನಂತ್ನಾಗ್ ಸರ್.
ಹೌದು ಹೌದು.
ಆ್ಯಕ್ಚುಲಿ ಅವರು ಅದು ಅದಕ್ಕಿಂತ ಮುಂಚೆ ಅವರು ಆ ಆ ಕಾಲಘಟ್ಟದಲ್ಲಿ ಅವ್ರು ಹೀರೋ, ಆ ರೋಲ್ಗೆ ಯಾರೋ ಸಿಕ್ಕಿಲ್ಲ ಅಂತ ಅವ್ರು ಮಾಡಿದ್ದು.
ಹೌದು.
ಅದರಲ್ಲಿ ತಂದೆ ಅವರು ಅವರೇಜ್ ಅವರೇ ಮಗ, ಅಂದರೆ ಆ ಚೇಂಜ್ ಇದೆಯಲ್ಲ.
ಹ್ಮ್.
ಅಂದರೆ ಈಗ ನಾವೆಲ್ಲ ಈಗ ಬ್ರ್ಯಾಂಡ್ ಹಿಂದೆ ಓಡ್ತೀವಿ, ನಾನು ಆ ರೋಲ್ ಮಾಡ ಈ ರೋಲ್ ಮಾಡಲ್ಲ ಅಂತ.
ಚೇಂಜ್ ಓವರ್.
ಹಾಂ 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 ಈಗ ಬಿಟ್ಟು ಆ ಥರ ಇಲ್ಲ, ಅದು ಇನ್ಸ್ಪೈರ್ ಆಗುತ್ತೆ.
ಇಲ್ಲ ಎಲ್ಲ ಅಲ್ಲೇ ಫಿಕ್ಸ್ ಆಗ್ಬಿಡ್ತಾರೋ ಅನ್ನೋ ಭಯದಲ್ಲಿರೋದು. ಹ್ಮ್. ಹ್ಮ್.
ಆಮೇಲೆ ಈಗ ಈಗ ರಂಗಣ್ಣವ್ರಿಗೂ ಸರ್ ತೊಗೊಂಡ್ರೆ ಸೀರಿಯಸ್ಸಿಗೆ ಸೀರಿಯಸ್ಸಾ, ಕಾಮಿಡಿನ, ಸರ್ಕ್ಯಾಸ್ಟ, ಕಳ್ ಯಾವ್ದು ಕೇಳ್ತೀರಾ ಅವ್ರನ್ನ?
ಹ್ಮ್ ಹ್ಮ್. ಹ್ಮ್.
ಅಚ್ಯುತ್ ಸರ್ ಯಾರು ಕೇಳ್ತೀರಾ? ಸ ಶರತ್ ಲೋಹಿತಾಶ್ ಅವರು.
ಹೌದು.
ಯಾವ ಥರ ಈ ಥರ ಹಾಂ ಪ್ರಕಾಶ್ ರೈ ಅವರು ಇರ್ಬೋದು.
ಯಾವ ತರ ಪಾತ್ರ ಕೊಟ್ಟರು. ಹ್ಮ್ ಹ್ಮ್
ಸೊ ಈ ಇವರೆಲ್ಲ ಇವರಿಂದ ನಾನು ಅವ್ರ ವೇ ಆಫ್ ಥಿಂಕಿಂಗ್ ನಾನು ತುಂಬ ಕಲ್ತಿದ್ದೀನಿ.
ಅಡ್ಮೈರ್.
ಈಗ ಉದಾಹರಣೆಗೆ ನಾನೊಂದು ಇಂಟರ್ವ್ಯೂ ಅದೇ ಇದರಲ್ಲೇ ಕೇಳಿದ್ದು ಅನ್ಸುತ್ತೆ ಅವರು, ಯಾವುದೋ ಒಂದು ಇದರಲ್ಲಿ ಇಂಟರ್ವ್ಯೂಲಿ ಪ್ರಕಾಶ್ ರೈ ಅವರು ಒಂದು ತಮಿಳ್ ಸಿನಿಮಾ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂತು,
ಹೌದು.
ಅದೇನೋ ಕಾಂಜ್ ಕಾಂಜೀವರಂ ಅಂತ ಸಿನಿಮಾ.
ಹ್ಮ್ ಹ್ಮ್
ಅದು ಬಂದು ಸ್ಲ್ಯಾಂಗ್ ಬೇರೆ ಇದೆ ತಮಿಳ್, ಇವರು ಮಾತಾಡ್ತಿದ್ದು ಮದ್ರಾಸ್ ತಮಿಳ್.
ಹ್ಮ್ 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 ಓಕೆ.
ಸೊ ಅವರು ಅವಾಗ ಅವರು ಪ್ರಿಯದರ್ಶನ್ ಡೈರೆಕ್ಟರ್ ಹೇಳಿದಾಗ, ನೀವು ಈ ರೋಲ್ ಮಾಡಬೇಕು, ಬಟ್ ನಿಮ್ಗೆ ಸ್ಕ್ರಿಪ್ಟ್ ಕಳಿಸ್ತೀನಿ, ಒಂದು ವಾರ ನೋಡಿ, ಆ ಸ್ಲ್ಯಾಂಗ್ ಇಲ್ಲ ಅಂದರೆ ಕ್ಯಾಸ್ಟ್ ಮಾಡೋಕ್ಕಾಗಲ್ಲ, ಇಲ್ಲ ನೀವು ಮಾಡ್ಬೋದು ಈ ರೋಲ್ನ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದು ವಾರ ಆದಮೇಲೆ ಅವ್ರು ಫೋನ್ ಮಾಡ್ತಾರೆ ಅವ್ರ ಮನೆಗೆ ಬೆಳ ಬೆಳಿಗ್ಗೆ.
ಹ್ಮ್ ಹ್ಮ್
ಅವ್ರು ಯಾವ ಸ್ಲ್ಯಾಂಗ್ ಹೇಳಿದರು, ಆ ಮಧುರೈ ಆ ಥರ ಸ್ಲ್ಯಾಂಗು ಇವ್ರು ಮಾತಾಡ್ತಾರೆ. ಅವ್ರು ಯಾರಪ್ಪ ಇದು ಮಧುರೈಯಿಂದ?
ಓಕೆ.
ನಾನು ಸರ್ ಪ್ರಕಾಶ್ ರೈ ಅಂತ. ಶೂಟಿಂಗ್ ಯಾವಾಗ ಅಂತಾರೆ ಅವ್ರು ನೆಕ್ಸ್ಟು.
ಅಷ್ಟು ಡೆಡಿಕೇಶನ್.
ಹಾಂ, ಅಂದರೆ ಅಂದರೆ ಇದು ಆ ಭಾಷೆ ಕಲಿಯೋದು ಅಲ್ಲಿ ಈಗ ಅವರಂಗೆ ಎಲ್ಲ ಭಾಷೆ ಅವರೇ ಮಾತಾಡ್ತಾರೆ, ಅದು ನಿಜವಾಗ್ಲೂ ಇನ್ಸ್ಪಿರೇಷನ್ ನಮಗೆ.
ಹ್ಮ್ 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 ಹ್ಮ್
ಸೊ ಆ ರೀತಿ. ಆಮೇಲೆ ಹಳೆ ಆ್ಯಕ್ಟ್ರು ಅಶ್ವಥ್ ಸರು ಅವ್ರದ್ದು ಟೈಮ್ ಈಗ ಅವ್ರದ್ದು ಹಂಡ್ರೆಡ್ ನೂರನೇ ವರ್ಷದ ಬ ಬರ್ತ್ ಆ್ಯನಿವರ್ಸರಿ ಆಯಿತು ಮೊನ್ನೆ ಮೈಸೂರು ನೋಡಿದೆ ಒಂದು ಯೂಟ್ಯೂಬಲ್ಲಿ.
ಹ್ಮ್
ಅವ್ರ ಟೈಮ್ ಟೈಮ್ ಸೆನ್ಸು
ಹ್ಮ್
ಸೂಪರ್. ಅಂದರೆ ನಾನು ಈ ಥರ ಎಲ್ಲರಿಂದನೂ ತೊಗೋತಾ ಇದ್ದೀನಿ. ಈಗ ವಿಷ್ಣು ಸರ್ ಇರ್ಬೋದು, ವಿಷ್ಣು ಸರು ನನಗೆ ಯಾರೋ ಸಿ ಕಹಿ ಚಂದ್ರು ಸರ್ ಹೇಳಿದ್ದು, ವಿಷ್ಣು ಸರ್ ಶೂಟಿಂಗೆಲ್ಲ ಆಗಿರೋದಂತೆ ಡಬ್ಬಿಂಗ್ ಹೋಗಬೇಕು.
ತಗೋತಾ ಇದ್ದೀರಾ. ಹ್ಮ್ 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 ಹ್ಮ್
ಡಬ್ಬಿಂಗ್ ಹೋಗೋಕ್ಕಿಂತ ಮುಂಚೆ ಅವರು ಎಲ್ಲ ಆ್ಯಕ್ಟರ್ಸ್ ಆ ಸಿನಿಮಾ ಆ ಯಾವುದು ಸಿನಿಮಾ ಇರುತ್ತೋ ಅದಕ್ಕೆಲ್ಲ ಆ್ಯಕ್ಟರ್ಸ್ಗೂ ಫೋನ್ ಮಾಡೋರಂತೆ.
ಹ್ಮ್ ಹ್ಮ್
ಫೋನ್ ಮಾಡಿಬಿಟ್ಟು ಪೇಮೆಂಟ್ ಬಂತ ನಿಮ್ಗೆ ಅನ್ನೋರಂತೆ.
ಆಫ್ಟರ್ ಶೂಟಿಂಗ್ ಆದ್ಮೇಲೆ.
ಆಫ್ಟರ್ ಶೂಟಿಂಗ್ ಎಲ್ಲ ಆಗಿ ಎಲ್ಲ ಶೂಟಿಂಗ್ ಮುಗ್ದೋಗಿದೆ, ಕುಂಬಳಕಾಯಿ ಹೊಡೆದು ಡಬ್ಬಿಂಗ್ ಹೋಗ್ಬೇಕು ನೆಕ್ಸ್ಟು.
ಹ್ಮ್ ಓಕೆ. ಹ್ಮ್
ಪೇಮೆಂಟ್ ಅವರು ಕೆಲವ್ರು ಬಂದಿದೆ ಸರ್, ಅರ್ಧ ಬಂದಿದೆ, ಇನ್ನೊಂದು ಸ್ವಲ್ಪ ಬರಬೇಕು ಅಂದಾಗ ಇವರು ಪ್ರೊಡ್ಯೂಸರಿಗೆ ಫೋನ್ ಮಾಡೋರಂತೆ, ಅದೆಲ್ಲ ಕಳಿಸಿದ್ರೆ ನಾನು ಬರೋದು ಡಬ್ಬಿಂಗ್ಗೆ ಅಂತ.
ಹ್ಮ್
ಇದು ನಿಜವಾಗ್ಲೂ ಗ್ರೇಟು.
ಹೌದು ಹೌದು, ತನ್ನ ಬಗ್ಗೆಗಿಂತ ಕೋ ಆರ್ಟಿಸ್ಟ್ಗಳ ಬಗ್ಗೆ ಯೋಚನೆ ಮಾಡೋದು.
ಅಂದರೆ ಈಗ ಉದಾಹರಣೆಗೆ ನಾವೊಂದು ಲೀಡ್ ನೆಕ್ಸ್ಟ್ ಏನಾದ್ರು ಒಂದು ಟೀಮ್ ಲೀಡ್ ಮಾಡಿ ಅಥವಾ ಆ ಕ್ಯಾರೆಕ್ಟ್ರಲ್ಲಿ ಒಂದು ಮೇಜರ್ ಅಂತ ಇದ್ದಾಗ ನಮ್ಮ ತಂಡನ ನಮ್ಮ ತಂಡ ಅಂದ್ಕೊಳ್ಳೋದು ಈಗೆಲ್ಲ ಅವ್ರವ್ರದ್ದು ಅವ್ರವ್ರು ನೋಡ್ಕೋತಾರೆ.
ಹ್ಮ್ ಸರಿ. ಹೌದು.
ಅಂದರೆ ಇದು ಎಲ್ಲರೂ ಜೊತೆಗೆ ತೊಗೊಂಡೋಗೋದು, ಇದು ಇದು learning lesson.
ಹ್ಮ್ Hmm hmm hmm
But unfortunately ಅದೇ ನಾವು ನಾವು ಇದೆಲ್ಲ
ರೂಢಿಸ್ಕೊ.
ಒಗ್ಗೂಡಿಸ್ಕೋಬೇಕು, ಇಲ್ಲ ಅಂದರೆ ನಾವು ವೇಸ್ಟು. ಇಷ್ಟ ಲೆಜೆಂಡ್ಸ್ ಇಟ್ಕೊಂಡು ಇಷ್ಟೊಂದು ಜನ ಇದ್ದಾರೆ ನಮ್ಮ ಇಂಡಸ್ಟ್ರೀಲಿ, ನಾವು ಇನ್ಸ್ಪೈರೇ ಆಗಲಿಲ್ಲ ಅಂದರೆ ಯೂಸ್ ಇಲ್ಲ.
ಹೌದು. ಈಗ ತೊಂಬತ್ತೇಳು ಸಿನಿಮಾ ರನ್ನಿಂಗ್ ಆಗ್ತಾನೆ ಇದೆ ಕಂಟಿನ್ಯೂಸ್ಲಿ. ಇಷ್ಟು ಸಿನಿಮಾಗಳಲ್ಲಿ ನಿಮ್ಗೆ ಈ ರೀತಿ ಪಾತ್ರ ನನಗೆ ಬಂದಿದ್ದು ನನಗೆ ತುಂಬಾ ಖುಷಿ ಅನ್ಸಿದೆ ಅನ್ನೋದಾದ್ರೆ ಯಾವ ಪಾತ್ರ ಅದು?
ಹಾಗೇನಿಲ್ಲ. ಅಂದರೆ ನಾನು
ಎಲ್ಲ ಸಿನಿಮಾ, ಯಾಕಂದ್ರೆ ತೊಂಬತ್ತೇಳು ಸಿನಿಮಾ ಇದೆ ನಿಮ್ದು, ತೊಂಬತ್ತೇಳು ಸಿನಿಮಾ ಲಿಸ್ಟ್ ತಗೊಂಡ್ರೆ ಇನ್ನ ರಿಲೀಸ್ ಆಗದಿರೋದು.
ಅಂದರೆ ಈಗ ನನಗೆ ಕೆಲವರು ನನಗೆ ಆ ಪಾತ್ರ ಇಷ್ಟ, ಈ ಪಾತ್ರ ಇಷ್ಟ ಅಂತಾರೆ. ನಾನು ಅದನ್ನು ಆ ಥರ ನಾನು ನಾನು ಪರ್ಸನಲಿ ಕ್ಯಾಟಗರೈಸ್ ಮಾಡಿಲ್ಲ.
ಓಕೆ, ಅಂದ್ರೆ ಒಬ್ಬ ಕಲಾವಿದ್ರಂಗ್ ಇರುತ್ತಲ್ಲ.
ಆ, ಇಲ್ಲ, ನನಗೆ ಅದು ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ.
ಇಲ್ವೇ?
ನಾನು ಓಪನ್ ವೈಟ್ ಪೇಪರ್, ನೀವೇನೆಲ್ಲ ಬರೀರಿ ಮಾಡ್ತೀನಿ ನಾನು.
<laughs>
ಈಗ ಉದಾಹರಣೆಗೆ ನಮ್ಮ ಅಪ್ಪ ಅಮ್ಮ, ಈಗ ನನಗೆ ನನ್ನ ತಂಗಿ ಇದ್ದಾಳೆ, ನಾನಿದ್ದೀನಿ, ಈಗ ನಿಮ್ಮ ಮನೆಗೆ ಯಾರೋ ಇರ್ತಾರೆ ಜೊತೆಗಿರೋರು, ಎಲ್ಲರೂ ಒಂದೇ ಥರ ಒಪ್ಕೋತಾರಲ್ಲ.
ಹ್ಮ್ ಹ್ಮ್ ಹಾ
ಅಣ್ಣ ಇದ್ದಂಗೆ ತಮ್ಮ ಇರಲ್ಲ, ತಂಗಿ ಇದ್ದಂಗೆ ಅಣ್ಣ ಇರಲ್ಲ, ಬಟ್ ಒಪ್ಕೋತಾರೆ.
ಹೌದು ಹಾ
ಹಾಗೆ ನಾವು ಎಲ್ಲ ಪಾತ್ರನೂ ಒಪ್ಕೊಂಬಿಡೋದು.
ಅಷ್ಟೇ, ಯಾವುದೇ ಡ್ರೀಮ್ ಪ್ರಾಜೆಕ್ಟ್ ಅಂತ ಏನಿಲ್ಲ.
ಅದು ಅದು ಏನಾಗಿದೆ, ಡ್ರೀಮ್ ಪ್ರಾಜೆಕ್ಟ್, ಡ್ರೀಮ್ ಟೀಮ್ಸ್ ಇದೆ ಅಂತ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಯಾವ ತರ?
ಲೀಡ್ ಆ್ಯಕ್ಟರ್ ಉದಾಹರಣೆಗೆ ಯಾರು ನಮ್ಮ ಸೂರಿ ಸರ್ ಜೊತೆ ನಾನು ಮಾಡಿಲ್ಲ, ಭಟ್ರ ಜೊತೆ ಮಾಡಿಲ್ಲ, ಅಚ್ ರಕ್ಷಿತ್ ಸರ್ ಜೊತೆ ಇನ್ನೂ ಅವ್ರ ಡೈರೆಕ್ಷನ್, ರಕ್ಷಿತ್ ಸರ್ ಜೊತೆ ಮಾಡಿದ್ದೀನಿ, ಅವ್ರ ಡೈರೆಕ್ಷನಲ್ಲಿ ಮಾಡಿಲ್ಲ.
ಓಕೆ. ಹ್ಮ್ ಮಾಡಿ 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 ಹಾ ಓಕೆ ಹಾ ಹಾ
ರಾಜ್ ಬಿ ಶೆಟ್ರು ಸರ್ ಡೈರೆಕ್ಷನಲ್ಲಿ ಮಾಡಿಲ್ಲ, ಶಶಾಂಕ್ ಸರ್ ಜೊತೆ ಮಾಡಿಲ್ಲ ಕನ್ನಡಕ್ಕೆ ತೊಗೊಂಡ್ರೆ.
ಹಾ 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 ಪ್ಯಾನ್ ಇಂಡಿಯಾ ತಗೊಂಡ್ರೆ.
ಹಾಂ, ಪ್ರಶಾಂತ್ ನೀಲ್ ಅವ್ರ ಜೊತೆ ಮಾಡಿದ್ದೀನಿ ಸಲಾರು, ಬಟ್ ದೊಡ್ಡ ಮಟ್ಟದಲ್ಲಿ ಮಾಡಿಲ್ಲ, ತುಂಬ ದೊಡ್ಡ ಮಟ್ಟದಲ್ಲಿ.
ಹಾ ಹಾ ಅಂದ್ರೆ ಅವು ಇನ್ನ ಸ್ಪೇಸ್, ಸ್ಕ್ರೀನ್ ಸ್ಪೇಸ್.
ಹ್ಞೂ ಪವನ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ರೆ ಅವ್ರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡಿಲ್ಲ. ಹೇಮಂತ್ ಅವ್ರ ಜೊತೆ ಮಾಡಿದ್ದೀನಿ, ಬಟ್ ದೊಡ್ಡ ಮಟ್ಟದಲ್ಲಿ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರದ್ದು ಆಸೆ ಇದೆ. ಆಮೇಲೆ ಕೆಲವು ಆ್ಯಕ್ಟರ್ಸ್ಗಳ ಜೊತೆ ಆ್ಯಕ್ಟ್ ಮಾಡಬೇಕು. ಅನಂತ್ ನಾಗ್ ಸರ್ ಜೊತೆ ದೊಡ್ಡ ಮಟ್ಟದಲ್ಲಿ ಅಂದರೆ ನಾಲ್ಕು ಪ್ರಾಜೆಕ್ಟ್ ಮಾಡಿದ್ದೀನಿ, ಒಂಥರ ತುಂಬ ಸೀನ್ಸ್ ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಆಸೆ.
ಹ್ಮ್ ಹಾ
ಆಮೇಲೆ ಕಿಶೋರ್ ಸರ್ ಜೊತೆ ಆ್ಯಕ್ಟ್ ಮಾಡಿಲ್ಲ, ಪ್ರಕಾಶ್ ರಾಯ್ ಅವ್ರ ಜೊತೆ ಇದ್ದೀನಿ ಒಂದೇ ಪ್ರಾಜೆಕ್ಟಲ್ಲಿ, ಬಟ್ ಆ್ಯಕ್ಟ್ ಮಾಡಿಲ್ಲ.
ಹಾ ಹಾ ಓಕೆ.
ಈ ಥರದ ಆಸೆಗಳಿದೆ. ಪಾತ್ರ ಅಂತಿಲ್ಲ ನನಗೇನಂದರೆ, ನಾನು ಯಾರೇ ಏನೇ ಬರೀಲಿ ಅದು ಅಚೀವ್ ಮಾಡಬೇಕು ಅಂತ ನನಗೋದು. ಈ ಹಾಂ ಅಂದರೆ ಈಗ ನಾವು ನಾವೇನೇ ಯಾಕೆ ಒಂದು ಇಷ್ಟೇ ನಂದು ಅಂತ ಹೇಳೋದು, ಅದು ಎಲ್ಲಿಗೆಲ್ಲ ಹೋಗಲಿ.
ಯಾವುದೇ ಪಾತ್ರ ಕೊಟ್ಟರು ನಾನು ಮಾಡಿ. ಹ್ಮ್ ಹ್ಮ್
ಅದು
ಅಂದ್ರೆ ನೆಗೆಟಿವ್ ರೋಲ್ಸ್ಗಳು ನಿಮ್ಗೆ ಹೆಚ್ಚು ಸೂಟ್ ಆಗೋದು ಅಥವಾ ಡೈರೆಕ್ಟರ್ಸ್ ನಿಮ್ಮ ಹತ್ರ ಬರೋದೇ ಜಾಸ್ತಿ ನೆಗೆಟಿವ್ ರೋಲ್ಸ್ಗಳಿಗೆ? ಆ ನೆಗೆಟಿವ್ ರೋಲ್ಸ್
ನೆಗೆಟಿವ್ ಅಂದರೆ ಈಗ ನಾನು ನೋಡಿದ್ರೆ ಕೋಪಿಸ್ಕೊಂಡಿದ್ದಾನೆ ಅಂತಾರೆಲ್ಲ, ಸುಮ್ಮನೆ ಕೂತ್ರುವೆ ಏನೋ ಸಿಟ್ಟಲ್ಲಿದ್ದಾನೆ ಕೋಪಿಸ್ಕೊಂಡು ಆ ಫೇಸ್ ಅಂತ.
ಓಕೆ, ಅಂದ್ರೆ ನಗೋದೇ ಇಲ್ಲ ಅಂತನಾ?
ಬಟ್ ನಾನು ಹಂಗೆ ಸುಮ್ಮನೆ ನೋಡ್ತಿದ್ರು ಅವ್ರು ಏನೋ ಕೋಪದಲ್ಲಿದ್ದಾರೆ, ಇದು ಸಗ ಇದು ಸ್ವಲ್ಪ ವಿಲನ್ನು ಸರ್ಕ್ಯಾಸ್ಟಿಕ್ಕು ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ.
ಹ್ಮ್
ಬಟ್ ಆ ಥರ ಏನಿಲ್ಲ ನಾನು.
ಹ್ಮ್
ಅಂದರೆ ನಾನು ಸುಮ್ಮನೆ ಕೂತಿದ್ದಾಗ ಹಂಗೆ ಅನಿಸುತ್ತೆ, ಅವ್ರು ಅದೇ ಕೊಡ್ತಾರೆ.
ನಿಮ್ ಲುಕ್ ಹಂಗ ಅನ್ಸುತ್ತೆ.
ಆಮೇಲೆ ನಮಗೇನಂದರೆ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಈ ಕೆರಿಯರಲ್ಲಿ ನಾನೀಗ ನಾವು ನಾವು ಜಾಬ್ ಬಿಟ್ಟು ಬಂದಿದ್ದು, ಇಂಜಿನಿಯರಿಂಗ್ ಬಿಟ್ಟು ಬಂದಿದ್ದರಿಂದ ನಮಗೊಂದು ಟಾರ್ಗೆಟ್ ಇತ್ತು.
ಹ್ಮ್ ಹ್ಮ್
ಈಗ ನನ್ನ ವೈಫ್ ಸಪೋರ್ಟ್ ಮಾಡಿದ್ಲು, ನನ್ನ ಮಗ ಹುಟ್ಬಿಟ್ಟಿದ್ದ ಬಂದಾಗ.
ಹ್ಮ್
ಸೊ ನಾನು ಫ್ಲ್ಯಾಟ್ ತೊಗೊಂಡಿದ್ದೆ.
ಹ್ಮ್ ಹ್ಮ್
ಈಗ ನಾನು ಜ ನಾನು ಜಾ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ಫ್ಲ್ಯಾಟ್ ತೊಗೊಂಡ್ಮೇಲೆ ಎಲ್ಲ ಲೋನ್ ಕಟ್ತಾರೆ ಸಾಫ್ಟ್ವೇರ್ ಅವರು.
ಹೌದು. ಹ್ಮ್ ಹ್ಮ್ ಹ್ಮ್
ನಾನು ಆಗಸ್ಟಲ್ಲಿ ಗೃಹಪ್ರವೇಶ ಮಾಡಿ ಸೆಪ್ಟೆಂಬರಲ್ಲಿ ಕೆಲಸ ಬಿಟ್ಟವನು ಆ್ಯಕ್ಟರ್ ಆಗ್ಬೇಕಂತ.
ಓಕೆ, ಅಂದ್ರೆ ಪ್ರೀ ಪ್ಲಾನ್ ಇತ್ತ ಆಚೆ?
ನವಂಬರಲ್ಲಿ ಪ್ರೀ ಪ್ಲಾನ್ ನನ್ನ ಪ್ಲ್ಯಾನ್ ಇತ್ತು. ನನ್ನ ವೈಫ್ ಮಾಡ್ತಾಳೆ ಅಂದ್ರೆ ಅವಳಿಗೂ ಅವಳು ಬಿಟ್ಲು ನವಂಬರಲ್ಲಿ, ಅದೇನೋ ಪ್ರಾಬ್ಲಮ್ ಆಯಿತು ಆಫೀಸಲ್ಲಿ.
ಹಾ ಓಕೆ.
ಸೊ ಡಿಸೆಂಬರಲ್ಲಿ ನಾವಿಬ್ಬರು ಹೊಸ ಮನೆ ಹೊಸ ಫ್ಲ್ಯಾಟು ಖಾಲಿ. ಅಂದರೆ ಜನವರಿಯಿಂದ ನಾನು ಬ್ಯುಸಿ ಆದೆ, ಅದು ಬೇರೆ ವಿಚಾರ.
ಹಾ ಹಾ ಹಾ.
ಲವ್ ಲವಿಕಿ ಅಂತ ಒಂದು ಸೀರಿಯಲ್ ಸಿಕ್ತು, ವಿನು ಬಳಂಜ ಅವ್ರದ್ದು. ಅವ್ರು ನಮ್ಮ ಗುರುಗಳು, ಅವರೇ ನನ್ನ ಥಿಯೇಟ್ರ್ ಸೇರಿಸಿದ್ದು.